ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಬನ್ನಿ ಇವತ್ತು ಪ್ರೇಮ ಕಾವ್ಯ ಧಾರಾವಾಹಿ ಸ್ಟೋರಿನ ನೋಡ್ಕೊಂಬರೋಣ. ಯಾರ್ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಮಹಾದೇವಂಗೆ ತುಂಬ ಚೆನ್ನಾಗಿ ಡ್ರೆಸ್ ಮಾಡಿ ಡ್ರೆಸ್ ಮಾಡಿ ನಿಲ್ಲಿಸಿರ್ತಾರೆ ಕಲ್ಯಾಣಿ ಅಮ್ಮ. ಆಗ ಅಬ್ಬಾ, ನನ್ನ ದೃಷ್ಟಿನೇ ನಿನಗೆ ತಾಕಂಗಿದೆಯಲ್ಲೋ, ಅಷ್ಟು ಚೆನ್ನಾಗಿ ಕಾಣಿಸ್ತಿದೆ ಕಣೋ, ಏನೋ ಒಂದು ಮಿಸ್ ಹೊಡಿತಿದೆ ಕಣೋ ಅಂತ ಹೇಳ್ತಾರೆ. ಏನವ್ವ ಅಂತ ಹೇಳ್ತಾರೆ. ಗಾಗಲ್ಸ್ ಕಣೋ ಅದೊಂದು ಹಾಕೊಂಡ್ರೆ, ಅಯ್ಯೋ ಇದೆಲ್ಲ ಬೇಕವ್ವ ಮನೇಲಿ, ಬೇಡ ಕಣವ್ವ ಅಂತ ಹೇಳ್ತಾನೆ. ಅಯ್ಯೋ ಹಾಕೊಳ್ಳೋ ನೀನು, ಇದನ್ನು ಹಾಕೊಂಡ್ರೆ ನೀನು ತುಂಬ ಚೆನ್ನಾಗಿ ಕಾಣಿಸೋದು ಅಂತ ಹೇಳ್ತಾರೆ. ಇದೆಲ್ಲ ಬೇಕಾ ನಿಮಗೆ, ನಾನು ಜೋಕರ್ ಥರ ಕಾಣಿಸ್ತಿದ್ದೀನಿ ಅಂತ ಹೇಳ್ತಾರೆ. ಅಯ್ಯೋ ಹುಲಿ, ನೀನು ಯಾಕೋ ಹಂಗಾಡ್ತೀಯಾ ಇಲಿ ಥರ, ನೀನು ಹೀರೋ ಕಣೋ, ಯಾವಾಗಿದ್ರು ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ, ಗೊತ್ತಾಯ್ತಾ, ಎಲ್ಲ ನಡಿ, ಹೇಗೆ ನಡೀತೀಯಾ ನೋಡ್ತೀನಿ ಅಂತ ಹೇಳ್ತಾರೆ. ಏನು ಸ್ಟೈಲಾಗಿ ನಡಿಬೇಕಾ, ನಂಗೆ ಅದೆಲ್ಲ ಬರಲ್ಲ ಕಣವ್ವ ಅಂತ ಹೇಳ್ತಾರೆ. ನೀನು ಸ್ಟೈಲಾಗಿ ಈ ಬಟ್ಟೆ ಹಾಕೊಂಡ್ಮೇಲೆ ಸ್ಟೈಲಾಗಿ ನಡಿಬೇಕು ಕಣೋ, ನಡೆದ್ರೇ ಚೆನ್ನಾಗಿ ಕಾಣಿಸೋದು ಅಂತ ಹೇಳ್ತಾರೆ. ಆಗ ಮಂಜರಿ ಮಾತಾಡ್ತಾರೆ, ನಿಂದು ಏನವ್ವ ಮಂಜರಿ, ನೋಡು ನಾನು ನೆಡ್ ತೋರಿಸ್ತೀನಿ, ಅದು ನೋಡಿ ಕಲ್ತ್ಕೊ ಅಂತ ಹೇಳ್ತಾರೆ. ನೋಡು ಅವಳಿಗೆ ಗೊತ್ತಿರೋದು ನಿನಗೆ ಗೊತ್ತಿಲ್ವಲ್ಲೋ ಅಂತ ಹೇಳ್ತಾಳೆ ಕಲ್ಯಾಣಿ. ಆಗ ನೋಡು ಈ ಥರ ಸ್ಟೈಲಾಗಿ ನಡೆಯೋದನ್ನು ಕಲ್ತ್ಕೊ ಅಂತ ಹೇಳ್ತಾಳೆ. ನಡಿಯಲ್ಲಿ ನಡಿ ಅಂತ ಕೇಳಿದಾಗ, ಅಯ್ಯೋ ಈ ಥರ ಅಲ್ಲ ಕಣೋ, ಹಿಂಗೆ ನಡೆದ್ರೆ ಅಷ್ಟೇ, ನೀನು ನೋಡ್ಕೊಂಡು ಎಲ್ಲ ನಗಾಡ್ತಾರೆ, ಬಾಯ್ಲಿ ನೀನು, ನಾನು ಹೇಗೆ ನಡೆಯೋದು ಅಂತ ನಿನಗೆ ತೋರಿಸ್ತೀನಿ, ಅದಕ್ಕೆ ಕಣವ್ವ ಬೇಡ ಅಂತಿರೋದು, ನನಗೆ ಇದೆಲ್ಲ ಬರಲ್ಲ ಕಣವ್ವ, ಅರ್ಥ ಮಾಡ್ಕೊ ಅಂತ ಹೇಳ್ತಾರೆ. ಅಯ್ಯೋ ಬಾರೋ ಇಲ್ಲಿ ನೋಡು, ಈ ಥರ ಭುಜನ ಹೈಟ್ ಮಾಡಿಕೊಂಡು ನಡಿಬೇಕು ಅಂತ ಹೇಳ್ತಾರೆ. ಹೌದಾ, ಈ ಥರ ಅಲ್ಲ ಕಣೋ, ಇನ್ನೂ ಚೆನ್ನಾಗಿ ನಡೆಯೋ ಅಂತ ಹೇಳ್ತಾರೆ. ಸರಿ ಸರಿ ಆಯಿತು ಆಯಿತು ಅಂತ ನಡೆದು ತೋರಿಸ್ತಾನೆ. ಹಬ್ಬ ಇವಾಗ ಸೂಪರಾಗಿ ನಡೆದೆ ಕಣೋ, ಹೀರೋ ಥರ ಕಾಣಿಸ್ತಿದ್ಯಾ, ಇವಾಗ ನೀನು ಏನು ಮಾಡಬೇಕು ಅಂದರೆ, ನಾನು ಸೊಸೆ ಮುಂದೆ ಹೋಗಿ ಅವಳಿಗೆ ಇಂಪ್ರೆಸ್ ಆಗೋ ಹಾಗೆ ಮಾತಾಡಿ ಅವಳನ್ನ ಫಿಲಮ್ ನೋಡೋದಕ್ಕೆ ಅಂತ ಕರ್ಕೊಂಡೋಗ್ಬೇಕು. ಏನು ಫಿಲಮ್ಗೆ, ಅವ್ವ ಅವ್ವ ಇನ್ನೊಂದು ದಿವಸ ಹೋಯ್ತೀನಿ ಕಣವ್ವ ಅಂತ ಹೇಳ್ತಾರೆ. ಇಲ್ಲ ಕಣೋ ಹೋಗು ಅಂತ ಹೇಳಿದಾಗ ಕಾವ್ಯನ ರೂಮ್ಗೆ ಹೋಗ್ತಾನೆ. ಆ ಕಾವ್ಯ ಬುಕ್ಸ್ ಹೋಗ್ತಾ ಕೂತಿರ್ತಾರೆ, ಒಳಗೆ ಬರ್ಬೋದು ಅಂತ ಹೇಳ್ತಾರೆ. ಕಾವ್ಯ ಅಂತ ಹೇಳು, ನಾನು ಹೇಗೆ ಕಾಣ್ತಿದ್ದೀನಿ ಹೇಳು, ಇಲ್ಲಿ ನೋಡು ಅಂತ ಹೇಳ್ತಾಳೆ. ಏನು ಅಂತ ಹೇಳ್ಬಿಟ್ಟು ಕಾವ್ಯ ಅವನ ಕಡೆಗೆ ನಿಧಾನವಾಗಿ ನೋಡ್ತಾನೆ. ಅವನದು ಶೂಸು, ಅವನದು ಬಟ್ಟೆ, ಜೀನ್ಸು ಅದನ್ನೆಲ್ಲ ನಿಧಾನವಾಗಿ ಕೆಳಗಡೆಯಿಂದ ಮೇಲ್ಗಡೆವರೆಗೂ ನೋಡ್ಕೊಂಡು ಬರ್ತಾಳೆ. ಮಾದೇವ ಇದು ನೀನೇನಾ ಅಂತ ಕೇಳ್ತಾರೆ. ಹ್ಞೂ, ಏ ನಿಮ್ಮಮ್ಮ ಕಣೋ ರೆಡಿ ಮಾಡಿರೋದು, ಇಷ್ಟ ಆಗ್ದಲೇ ಇರುತ್ತಾ ನನ್ನ ಸೊಸೆಗೆ ಅಂತ ಅನ್ಕೋತಿರ್ತಾರೆ. ಎಲ್ಲಿ ಅಂತ ಹೇಳ್ಬಿಟ್ಟು ಮಾದೇವನ ಹಾಗೆ ನಿಲ್ಲಿಸ್ಬಿಟ್ಟು ಅವ್ನು ಸುತ್ತ ಹಾಗೆ ತಿರುಗ್ತಾ ಇರ್ತಾಳೆ ಕಾವ್ಯ. ಯಾಕೆ ಈಗ ತಿರುಗ್ತಿದ್ಯಾ, ಚೆನ್ನಾಗಿ ಕಾಣಿಸ್ತಿಲ್ವಾ ಅಂತ ಹೇಳ್ತಾರೆ. ಸ್ವಲ್ಪ ಹಿಂದೆ ಹೋಗು ಅಂತ ಕೇಳ್ತಾರೆ. ಏನು ಇದು, ಏನಿದು ನಿನ್ನ ಅವತಾರ, ನಿನ್ನ ಪಂಚೆ ಶರ್ಟಲ್ಲೇ ನಂಗೆ ನೋಡೋಕ್ಕಾಗಲ್ಲ, ಏನಿದು ಈ ಥರ ಮಾಡ್ಕೊಂಡು ಬಂದು ನಿಂತಿದ್ಯಲ್ಲ, ನಿಂಗೆ ಏನು ಅನ್ನಿಸ್ತಾನೆ ಇಲ್ವಾ, ಎಲ್ಲಿ ಏನು ಜಾತ್ರೆಗೆ ಹೋಗ್ತಿದ್ಯಾ, ಎಲ್ಲಿ ಹೋಗ್ತಿದ್ಯಾ ಅಂತ ಕೇಳ್ತಾಳೆ.
ಏನು ಯಾರಾದರೂ ನಿನ್ನ ನೋಡ್ಬಿಟ್ರೆ ಅಷ್ಟೇ ಹೆದರ್ಕೊಬಿಡ್ತಾಳೆ, ಒಳ್ಳೆ ಜೋಕರ್ ಥರ ಕಾಣಿಸ್ತಿದ್ಯಲ್ಲೋ ಅಂತ ಹೇಳ್ತಾರೆ. ಅದನ್ನು ಆಚೆ ಕಡೆ ಕಲ್ಯಾಣಿ ಪಂಚಮಿ ಎಲ್ಲರೂ ಕೂಡ ಕೇಳಿಸ್ಕೊತಿರ್ತಾರೆ. ನಿನ್ನ ಮೊದಲನೇ ನಿನ್ನ ಇರೋ ಡ್ರೆಸ್ಸಲ್ಲೇ ನಂಗೆ ನೋಡೋಕ್ಕಾಗಲ್ಲ, ಇನ್ನು ಈ ಡ್ರೆಸ್ ಬೇರೆನಾ, ನಿನಗೆ ಒಳ್ಳೆ ಜೋಕರ್ ಥರ ಕಾಣ್ತಿದ್ಯಾ, ಹೌದು ಎಲ್ಲೋಗ್ತಿದ್ಯಾ, ಏನು ಯಾವ ಕೆಲ್ಸಕ್ಕೆ ಹೋಗ್ತಿದ್ಯಾ, ದಯವಿಟ್ಟು ಈ ಡ್ರೆಸ್ನೆಲ್ಲ ಬಿಚ್ಚಾಕ್ಬಿಟ್ಟು ಹೋಗು ಅಂತ ಹೇಳ್ತಾರೆ. ಹೌದು ಯಾಕೆ ಹಾಕೋ ಬಂದಿದ್ಯಾ ನೀನು ನನ್ನ ಎದುರಿಗೆ ಅಂತ ಕೇಳ್ತಾರೆ. ನೀನು ಫಿಲಮ್ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಡ್ರೆಸ್ ಮಾಡ್ಕೊಂಡು ಹೋಗು ಅಂತ ಅಮ್ಮ ಈ ಥರ ಡ್ರೆಸ್ ಮಾಡಿ ಕಳಿಸಿದ್ರು. ಏನು ನೀನು ನನ್ನ ಫಿಲಮಿಗೆ ಕರ್ಕೊಂಡೋಗಿ ಬಂದಿದ್ಯಾ, ನಾನು ಫಸ್ಟ್ ಆಫ್ ಆಲ್ ನಂಗೆ ನಿನ್ನ ಜೊತೆ ಬರೋಕ್ಕೆ ಇಷ್ಟ ಇಲ್ಲ, ಇನ್ನು ಫಿಲಮ್ಗ ಆ ಥರ ಕನಸೆಲ್ಲ ಏನು ಕಟ್ಕೋಬೇಡ ಆಯಿತಾ, ನಂಗೆ ನೀನು ನೋಡಿ ನೋಡಿ ನನಗಂತೂ ನಕ್ಕು ನಕ್ಕು ನನ್ನ ಹೊಟ್ಟೆ ಹುಣ್ಣಾಗೋಯ್ತು, ಹೋಗು ಫಸ್ಟು ಡ್ರೆಸ್ನ ಚೇಂಜ್ ಮಾಡು ಆಯಿತಾ, ನಾನು ನಿನ್ನ ಜೊತೆ ಫಿಲಮಿಗೆ ಬರೋದಂತೆ. ಅಯ್ಯೋ ರಾಮ, ಅದೆಲ್ಲ ಕನಸೆಲ್ಲ ಕಟ್ಕೋಬೇಡ ಮದೇವ ಆಯಿತಾ, ಹೋಗು ಮೊದಲು ಡ್ರೆಸ್ನ ಚೇಂಜ್ ಮಾಡಿ ನೀನು ನಾಳೆ ಡ್ರೆಸ್ನ ಹಾಕು ಅಂತ ಹೇಳ್ಬಿಟ್ಟು ಪಾಪ ಅವ್ನ ಮನಸ್ಸಿಗೆ ತುಂಬ ಬೇಜಾರು ಮಾಡ್ತಾಳೆ ಕಾವ್ಯ. ಮಹಾದೇವ ಮೇಲಿಂದ ನಡ್ಕೊಂಡು ಬರ್ತಿರ್ತಾನೆ. ಅವ್ವಂಗೆ ಇದೆಲ್ಲ ಗೊತ್ತಾಗಬಾರ್ದು, ಅವ್ವ ತುಂಬ ಪ್ರೀತಿಯಿಂದ ಮಾಡಿದ್ದಾಳೆ ಅಂತ ಹೇಳ್ಬಿಟ್ಟು ಬರ್ತಾರೆ. ಅವ್ವ ಕಾವ್ಯ ನನ್ನ ಎಷ್ಟು ಹೊಗಳಿದ್ಲು ಗೊತ್ತಾ, ಹಬ್ಬ ಈ ಡ್ರೆಸ್ಸಲ್ಲಿ ನಿಂಗಂತೂ ಸೂಪರಾಗಿ ಕಾಣ್ತಿದ್ಯಾ, ನನಗೇನೋ ಸ್ವಲ್ಪ ಓದೋದಿದೆ, ಇನ್ನೊಂದು ದಿನ ಹೋಗೋಣ ಫಿಲಮ್ಗೆ ಅಂತ ಅಂದ್ಲು. ನೀನೇನು ಬೇಜಾರು ಮಾಡ್ಕೋಬೇಡ ಕಣವ್ವ, ನನ್ನಂತೂ ಈ ಡ್ರೆಸ್ಸಲ್ಲಿ ನೋಡಿ ತುಂಬ ಹಾಡಿ ಹೊಗಳಿದ್ಲು ಅಂತ ಅಂದ್ಬಿಟ್ಟು ಹೊರಟೋಗ್ತಾನೆ. ಆಗ ಶ್ರೀಧರ್ ಇದನ್ನು ಹೇಳ್ತಾನೆ. ಅದಕ್ಕೆ ನೋಡಿ ಮಹಾದೇವ ಬೇಜಾರಾಗಬಾರ್ದು ಅಂತ ಹೇಳ್ಬಿಟ್ಟು ನಗ್ನಗ್ತಾನೆ ಪಾಪ ಮಾತಾಡ್ಕೊಂಡು ಹೋಗ್ತಿದ್ದಾರೆ. ನಾನೇನೋ ಪ್ರಯತ್ನ ಪಟ್ಟೆ, ಹೀಗಾಗೋಯ್ತಲ್ಲ ಶ್ರೀಧರ, ಯಾವಾಗ ಇವರು ಒಂದಾಗೋದು, ಯಾವಾಗ ಇವ್ರು ಸಂಸಾರ ಶುರು ಮಾಡೋದು, ನಾನು ಯಾವಾಗ ನೋಡ್ತೀನಿ ಅಂತ ಹೇಳ್ಬಿಟ್ಟು ಬೇಜಾರು ಮಾಡ್ಕೊಂಡು ನಿಂತ್ಕೋತಾಳೆ. ಇನ್ನೊಂದು ಕಡೆ ಪ್ರೇಮ ಮತ್ತು ರಾಣಿ ಇಬ್ಬರು ಕೂಡ ಶುಂಠಿ ಕಷಾಯನ ಮಾಡ್ಕೊಡ್ತಿರ್ತಾಳೆ. ಯಾಕ ಅಕ್ಕ ಇದು ಅಂತ, ಏ ರಾಮ್ಗೆ ಶೀತ ಆಯ್ತಲ್ಲ ಸ್ವಲ್ಪ ಮನ್ಸು ಹಗುರ ಆಗುತ್ತೆ, ಹೋಗು ರಾಮ್ ಬಂದ ಬಂದ ಹೋಗು ಅಂತ ಹೇಳ್ಬಿಟ್ಟು ರಾಣಿ ಕೈಲಿ ಕೊಟ್ಕೊಳಿಸ್ತಾರೆ. ಅಣ್ಣ ತಗೊಳ್ಳಿ ಶುಂಠಿ ಟೀ ಅಂತ ಹೇಳ್ತಾರೆ. ಶುಂಠಿ ಟೀನಾ ಯಾಕೆ, ಅದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ತಗೊಳ್ಳಿ ಅಂತ. ಏನು ಯಾವತ್ತೂ ಇಲ್ದಿರ ಕಾಳಜಿ ಇವತ್ತು ಅಂತ ಹೇಳ್ತಾರೆ. ಆರೋಗ್ಯಕ್ಕೆ ಒಳ್ಳೇದಲ್ಲ, ಹುಷಾರಿತ್ತಿಲ್ವಲ್ಲ ಹಂಗಾಗಿ ಕೊಟ್ಟೆ ಅಂತ ಹೇಳ್ತಾರೆ. ಹೌದಾ ಸರಿ ಬಿಡಿ ಆಯಿತು ಅಂತ ಈಸ್ಕೋತಾನೆ. ನಿಜವಾಗ್ಲೂ ನೀನೇನೇ ಮಾಡಿದ್ದು? ಹ್ಞೂ ಅಣ್ಣ ನಿಜವಾಗ್ಲೂ ನಾನೇ ಮಾಡಿದ್ದು ಅಂತ ಹೇಳ್ತಾರೆ. ಆದರೆ ಪ್ರೇಮ ಸೈಡಲ್ಲಿ ಅಲ್ಲೇ ಬಗ್ಗಿ ಬಗ್ಗಿ ಅದು ನೋಡ್ತಾ ಇರ್ತಾರೆ. ಬಟ್ ರಾಮ್ಗೆ ಗೊತ್ತಿರುತ್ತೆ ಇದು ಪ್ರೇಮನೇ ಮಾಡಿರೋದು ಅಂತ ಹೇಳ್ಬಿಟ್ಟು. ಆದರೂ ಕೂಡ ಇಸ್ಕೊಂಡು ಕುಡಿತಾನೆ. ಆಯಿತು ಕೊಡು ಕುಡಿತೀನಿ ಅಂತ ಹೇಳ್ಬಿಟ್ಟು ಕುಡಿತಾನೆ. ಬಟ್ ರಾಮು ನೋಡ್ತಾನೆ ಇರ್ತಾನೆ, ಅವನಿಗೆ ಗೊತ್ತಿರುತ್ತೆ ಅವಳಲ್ಲಿ ಪಕ್ಕದಲ್ಲಿ ನಿಂತಿರ್ತಾಳೆ ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟು ಅವ್ನು ಹೊರಟೋಗ್ತಾನೆ. ಆಗ ಪ್ರೇಮ ಬರ್ತಾಳೆ, ಅಯ್ಯೋ ನಂಗೆ ಸಖತ್ತು ಖುಷಿ ಆಗ್ತಿದೆ ರಾಣಿ, ಯಾಕಕ್ಕ ಅದು ನಾನೇ ಮಾಡಿರೋದು ಅಂತ ಗೊತ್ತಾದ ಮೇಲೂ ಕೂಡ ಕುಡಿದ್ನಲ್ಲ ರಾಮು, ನಂಗೆ ಅಷ್ಟೇ ಸಂತೋಷ ಆಗ್ತಿದೆ ಅಂತ ಹೇಳ್ತಾನೆ. ಹೌದಕ್ಕ ನೀವೇನು ಯೋಚನೆ ಮಾಡಬೇಡಿ, ಯಾವತ್ತಾದರೂ ಒಂದಲ್ಲ ಒಂದಿನ ರಾಮಣ್ಣ ನಿಮ್ಮ ಪ್ರೀತಿನ ಒಪ್ಕೊಂಡೇ ಒಪ್ಕೋತಾರೆ ಆಯಿತಾ, ನೀವು ಖುಷಿಯಾಗಿರ್ತೀರಾ ಅಂತ ಹೇಳ್ತಾಳೆ. ಅಷ್ಟರೊಳಗೆ ಮಹೇಶ್ವರಿ ಬಂದು ಜೋರಾಗಿ ಕಪಾಲಕ್ಕೆ ರಾಣಿಗೆ ಹೊಡೆದ್ಬಿಡ್ತಾಳೆ. ಏನು ಕಪಾಲಕ್ಕೆ ಹೊಡಿತಾಳೆ, ಏನಂದೆ ನೀನು, ನನ್ನ ಮಗ ಇವಳನ್ನ ಹೆಂಡ್ತಿ ಅಂತ ಒಪ್ಕೋತಾನ, ನಿನ್ಗೆ ಎಷ್ಟೇ ಧೈರ್ಯ, ಈ ವಿಷಯದಲ್ಲಿ ನೀನು ಮೂಗು ತೋರ್ಸೋಕ್ಕೆ, ಮನೆ ಕೆಲಸದವಳು ಮನೆ ಕೆಲಸದೊಳಗೆ ಇರಬೇಕು, ಕಸ ಮುಸ್ರೆ ತಿಕ್ಕೊಂಡು ಅಂತ ಬೈತಾ ಇರ್ತಾಳೆ. ಇನ್ನೊಂದು ಕಡೆ ಹಾಸ್ಪಿಟಲ್ಲಿ ಯಾರೋ ಒಬ್ಬರಿಗೆ ಹೊಟ್ಟೆ ನೋವು ತುಂಬ ಬರ್ತಿರುತ್ತೆ. ಆಗ ಒಂದು ಅಮ್ಮ ಬಂದು ಕೇಳ್ತಾರೆ, ನನ್ನ ಗಂಡಂಗೆ ಏನು ಆಗಿಲ್ಲ ತಾನೇ, ಚೆನ್ನಾಗಿದ್ದಾರಲ್ವಾ ಅಂತ ಕೇಳ್ತಾ ಇರ್ತಾರೆ. ಆಗ ಅಲ್ಲೊಬ್ಬ ಪ್ರಾಕ್ಟೀಸ್ ಮಾಡೋನು, ಹಾಂ ಇಲ್ಲ ಇಲ್ಲ ಏನೂ ಇಲ್ಲ, ಸ್ವಲ್ಪ ಹೊಟ್ಟೆ ನೋವು ಅಷ್ಟೇ, ಮಾಮೂಲಿ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಸ್ನೇಹ ಬಂದು ಹಾಂ ಕೊಡೀಲಿ ಅಂತ ಹೇಳ್ಬಿಟ್ಟು ಆ ಫೈಲ್ನ ಇಸ್ಕೊಡ್ತಾರೆ. ಫೈಲ್ನ ನೋಡಿಬಿಟ್ಟು ಹಾಂ ಹೌದು, ನಿಮ್ಮ ಗಂಡಂಗೆ ಅಲ್ಸರ್ ಆಗಿದೆ, ಸೊ ಹೊಟ್ಟೆಯಲ್ಲಿ ಹುಣ್ಣಾಗಿದೆ, ಆದಷ್ಟು ಬೇಗ ಆಪ್ರೇಷನ್ ಮಾಡಬೇಕು, ಏನು ಅಪೆಂಡಿಕ್ಸ್ ಆಗಿದೆಯಾ ಅಂತ ಹೇಳ್ತಾರೆ. ಹೌದು, ಆಪ್ರೇಷನ್ ಮಾಡಲಿಲ್ಲ ಅಂದರೆ ಸ್ವಲ್ಪ ಬದುಕೋದು ಕಷ್ಟ ಅಂತ ಹೇಳ್ತಾರೆ. ನೀವು ಆದಷ್ಟು ಬೇಗ ಅಮೌಂಟ್ನ ಅರೇಂಜ್ ಮಾಡ್ಕೊಳ್ಳಿ, ನಾವು ಆಪ್ರೇಷನ್ಗೆ ಅರೇಂಜ್ ಮಾಡ್ಕೋತೀವಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಬರ್ತಾಳೆ. ಆಗ ಪ್ರದೀಪ್, ಎಷ್ಟು ವರ್ಷದಿಂದ ನೀವು ಇಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ದೀರಾ? 3 ವರ್ಷದಿಂದ. ನಮ್ಮ ಡ್ಯಾಡು ಈ ಹಾಸ್ಪಿಟಲ್ ಕಟ್ಟಿರೋದು ದುಡ್ಡು ಮಾಡೋಕ್ಕೋಸ್ಕರ, ಈ ಥರ ಸ್ಕ್ಯಾನ್ ಮಾಡಿ ಮಾಡಿ ಕಳ್ಸೋದಕ್ಕೋಸ್ಕರ ಅಲ್ವಾ, ನಿಮಗೆ ಬಿಸ್ನೆಸ್ ಪರ್ಪಸ್ ಗೊತ್ತಾಗಲ್ವಾ ಅಷ್ಟೂ? ಇದೇ ಲಾಸ್ಟು, ಗೊತ್ತಾಯ್ತಾ? ಏನೇ ಇದ್ರೂ ನನ್ನನ್ನು ಕೇಳಬೇಕು ಅಂತ ಹೇಳ್ಬಿಟ್ಟು ವಾರ್ನ್ ಮಾಡಿ ಕಳಿಸ್ತಾರೆ. ಇನ್ನೊಂದು ಕಡೆ ಮಹೇಶ್ವರಿ ರಾಣಿಗೆ ಸಿಕ್ಕಾಬಟ್ಟೆ ಬೈತಾ ಇರ್ತಾರೆ. ನೀನು ಮನೆ ಕೆಲಸ ಮುಸ್ರೆ ತಿಕ್ಕೊಳ್ಳಿ ಎಷ್ಟಿರಲಿರ್ಬೇಕೋ ಅಷ್ಟರಲ್ಲೇ ಇರಬೇಕು, ಗೊತ್ತಾಯ್ತಾ? ಈ ದದ್ದಿನ ನನ್ನ ಮಗ ಏನು ಅನ್ಕೊಂಬಿಟ್ಟಿದ್ಯಾ, ಇವಳನ್ನ ಹೆಂಡ್ತಿ ಅಂತ ಒಪ್ಕೊಬಿಡ್ಬೇಕಾ? ಆ ಕನ್ಸು ಬೇರೆ ನೀನು ಇಟ್ಕೊಂಡಿದ್ಯಾ? ಯಾವತ್ತೂ ನೀನು ಹೆಂಡ್ತಿ ಅಂತ ಅವನು ಒಪ್ಕೊಳ್ಳಲ್ಲ, ಆಯಿತಾ? ಹಾಂ, ಮೋಸ ಮಾಡಿ ಮದುವೆ ಆಗಿದ್ಯಾ, ಮೋಸದಿಂದ ತಾಳಿ ಕಟ್ಟಿಸ್ಕೊಂಡಿದ್ಯಾ, ಸುಳ್ಳು ಪುರ್ಕಿ ನೀನು ಅಂತ ಹೇಳ್ತಾರೆ. ಅತ್ತೆ ಅದೆಲ್ಲ ಸರಿ, ನೀವು ಎಷ್ಟಾದರೂ ಹೊಡೀರಿ, ನನಗೆ ಹೊಡೀರಿ, ಎಷ್ಟಾದರೂ ಬೈರಿ, ನನಗೆ ಬೈರಿ, ನಾನು ಸಹಿಸ್ಕೊತೀನಿ. ಆದರೆ ರಾಣಿಗೆ ಯಾಕತ್ತೆ ಹೊಡೆದ್ರಿ ನೀವು ಅಂತ ಕೇಳ್ತಾನೆ ಇರ್ತಾರೆ. ನೀವು ಹೊಡೆದಿದ್ದು ತಪ್ಪಲ್ವಾ ಅತ್ತೆ? ಹಾಂ, ಅವಳು ಮನೆ ಕೆಲಸದವಳೇ ಇರ್ಬೋದು, ಮನೆ ಮುಸುರೆ ತಿಕ್ಕೊಳ್ಳೇ ಇರ್ಬೋದು, ಆದರೂ ಕೂಡ ನೀವು ಅವಳಿಗೆ ಹೊಡೆದಿದ್ದು ತಪ್ಪು ಅತ್ತೆ ಅಂತ ಹೇಳ್ತಾರೆ. ಹೌದು ಕಣೆ, ನಾನು ಹೊಡಿತೀನಿ ಬಡಿತೀನಿ ಅಂತ ಹೇಳ್ತಾರೆ. ಅತ್ತೆ ನೀವು ಸುಮ್ಮನೆ ರಾಣಿ ಹತ್ರ ಕ್ಷಮೆ ಕೇಳಬೇಕು ಅಂತ ಹೇಳಿದು, ಕ್ಷಮೆನಾ, ನಾನು ಇವಳ ಹತ್ರ ಕ್ಷಮೆ ಕೇಳಬೇಕಾ ಅಂತ ಹೇಳ್ಬಿಟ್ಟು ಜೋರಾಗಿ ನಗ್ತಾ ಇರ್ತಾಳೆ. ಅದನ್ನು ಕಲ್ಯಾಣಿ ಮತ್ತು ಶ್ರೀಧರ್ ಇಬ್ಬರು ಕೂಡ ನೋಡ್ತಾ ಹಾಗೆ ನಿಂತಿರ್ತಾರೆ. ಹೌದು ಅತ್ತೆ, ನೀವು ಇವ್ರ ಹತ್ರ ಕ್ಷಮೆ ಕೇಳಲೇಬೇಕು. ಮುಸ್ರೆ ತಿಕ್ ಮಾತ್ರಕ್ಕೆ ಅವ್ರಿಗೇನು ಸ್ವಾಭಿಮಾನ ಇರಲ್ವಾ? ನೀವೇನೋ ದುಡ್ಡು ಕೊಡ್ತೀರಾ ಆಯಿತು, ಆದರೆ ದುಡ್ಡು ಕೊಟ್ಟಿದ್ದ ಮಾತ್ರಕ್ಕೆ ಒಡೆಸ್ಕೊಳಕ್ಕೆ ಅವರು ರೆಡಿ ಇರಲ್ಲ ಅತ್ತೆ. ಇಲ್ಲ ಅತ್ತೆ, ನೀವು ಅವ್ರ ಹತ್ರ ಕ್ಷಮೆ ಕೇಳಲೇಬೇಕು. ಏನು ತಲೆ ಕೆಟ್ಟೈತೆ ನಿನಗೆ? ನಾನೇನಕ್ಕೆ ಅವಳ ಹತ್ರ ಕ್ಷಮೆ ಕೇಳಬೇಕು? ಹಾಂ, ಮಾಡೋದೆಲ್ಲ ಮಾಡಿಬಿಟ್ಟು ಇವಾಗ ನನ್ನನ್ನೇ ಕ್ಷಮೆ ಕೇಳು ಅಂತ ಹೇಳ್ತಿದ್ಯಾ? ಹೌದು, ನನಗೆ ಹೊಡೀರಿ ಬಿಡಿರಿ, ಬಟ್ ನಿಮಗೆ ಯಾವ ಅಧಿಕಾರನೂ ಇಲ್ಲ ಅವ್ರಿಗೆ ಹೊಡೆಯೋದಕ್ಕೆ, ಗೊತ್ತಾಯ್ತಾ? ನೀವು ಅವ್ರ ಹತ್ರ ಕ್ಷಮೆ ಕೇಳಲೇಬೇಕು. ಇಲ್ಲ ಅಂತ ಅಂದರೆ ಏನೇ ಮಾಡ್ತೀಯಾ ನೀನು, ಏನೇ ನಾನು ಕೇಳಲ್ಲ ಕಣೆ, ನಾನು ಇರೋದೇ ಹೇಗೆ ಅಂತ ಹೇಳ್ತಾರೆ. ಇದಿಷ್ಟು ಇವತ್ತಿನ ಕತೆ. ನಿಮ್ಮೆಲ್ರಿಗೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.